Hi everyone, welcome to Siri Sihi Vibes YouTube channel. ಇವತ್ತಿನ ವಿಡಿಯೋದಲ್ಲಿ ಕಿವಿ ಹಣ್ಣು ನಮಗೆಲ್ರಿಗೂ ಗೊತ್ತೇ ಗೊತ್ತಿದೆ. ಈ ಒಂದು ಕಿವಿ ಹಣ್ಣನ್ನು ಉಪಯೋಗಿಸೋದ್ರಿಂದ ಹಾಗೆ ಮಕ್ಕಳಿಗೆ ಈ ಒಂದು ಕಿವಿ ಹಣ್ಣನ್ನು ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಕಿವಿ ಹಣ್ಣಲ್ಲಿ ವಿಟಮಿನ್ ಸಿ ತುಂಬಾ ಇರುತ್ತೆ. ಆ್ಯಂಡ್ ಈ ಒಂದು ಕಿವಿ ಹಣ್ಣಲ್ಲಿ ಕಿತ್ತಳೆ ಹಣ್ಣಿಗಿಂತ ಹೆಚ್ಚಾಗಿ ವಿಟಮಿನ್ ಸಿ ಇರುತ್ತೆ. ಹಾಗಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಅದನ್ನು ಕಮ್ಮಿ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಡೈಜೆಷನಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆ ಇದು ಕಣ್ಣು ಮತ್ತು ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. Because ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಇ ಹೆಚ್ಚಾಗಿರುತ್ತೆ. ಹಾಗೆ ಇದು ನಮ್ಮ ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. Because ಇದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ ಆ್ಯಂಡ್ ರಕ್ತ ಸಂಚಾರ ಅನ್ನೋದು ಹೆಚ್ಚು ಮಾಡುತ್ತೆ. ಹಾಗೆ ಇದು ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆಯದು. Because calorie ಕಮ್ಮಿ ಇರುತ್ತೆ, ಹಾಗೆ ಫೈಬರ್ ಹೆಚ್ಚಾಗಿರುತ್ತೆ. ಇದು ಡಯಟ್ ಮಾಡುವಂಥವ್ರು ತಿನ್ನೋದ್ರಿಂದ ಹೊಟ್ಟೆ ತುಂಬಿರೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಇದು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಏನೇನೆಂದರೆ ಈ ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ಹಾಗೆ ಈ ಒಂದು ಕಿವಿ ಹಣ್ಣಲ್ಲಿ ವಿಟಮಿನ್ ಕೆ ಹಾಗೆ ಮೆಗ್ನೀಷಿಯಮ್ಗಳು ಹೆಚ್ಚಾಗಿರೋದ್ರಿಂದ ಈ ಒಂದು ಬೋನ್ಸ್ಗಳಿಗೆ ಹಾಗೆ ಬೋನ್ಸ್ಗಳು ಸ್ಟ್ರೆಂತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಕೂಡ ತುಂಬಾ ಒಳ್ಳೆಯದು. Because ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ. ಹಾಗೆ ನೆನಪಿನ ಶಕ್ತಿ ಹಾಗೆ ಕಾನ್ಸಂಟ್ರೇಷನ್ ಇದನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ಈ ಒಂದು ಕಿವಿ ಹಣ್ಣು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಇದು ಐರನ್ ಡಿಫಿಷಿಯನ್ಸಿನ ತಡೆಗಟ್ಟುತ್ತೆ. ಹೇಗೆ ಅಂದರೆ ಇದು ಐರನ್ ಅಬ್ಸರ್ವೇಷನ್ಸ್ನ ಹೆಚ್ಚುತ್ತೆ. ಹಾಗೆ ಹಿಮೋಗ್ಲೋಬಿನ್ ಮಟ್ಟನ ಕೂಡ ಇದು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದು ಮಕ್ಕಳಿಗೆ ಎಷ್ಟು ಕೊಡಬೇಕು ಅಂತಂದರೆ 1 ಇಯರ್ ಟು 2 ಇಯರ್ ಇರುವಂಥ ಮಕ್ಕಳಿಗೆ 1 ಸ್ಪೂನ್ ಅಥವಾ 2 ಸ್ಪೂನ್ನ ಅದನ್ನು ಸ್ಮ್ಯಾಶ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. 3 ಟು 5 ಇಯರ್ಸ್ ಇರೋ ಮಕ್ಕಳಿಗಾದರೆ ಒಂದು ಅರ್ಧ ಕಿವಿ ಹಣ್ಣನ್ನು ಅವ್ರಿಗೆ ಕೊಡ್ಬೋದು. 6 ಇಯರ್ಸ್ ಮೇಲ್ಪಟ್ಟಂಥ ಮಕ್ಕಳಿಗೆ ದಿನಕ್ಕೆ ಒಂದು ಕಿವಿ ಹಣ್ಣನ್ನು ಕೊಡ್ಬೋದು. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಒಂದು ಹಣ್ಣನ್ನು ನಮ್ಮ ಒಂದು ಫುಡ್ ರೊಟೀನಲ್ಲಿ ಈ ಒಂದು ಹಣ್ಣನ್ನು ನಾವು ಆ್ಯಡಪ್ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಮಕ್ಕಳು ಈ ಒಂದು ಹಣ್ಣನ್ನು ಅಷ್ಟಾಗಿ ಇಷ್ಟಪಡೋದಿಲ್ಲ. Because ಇದು ಅಷ್ಟಾಗಿ ಸ್ವೀಟ್ ಇಲ್ದಿರೋಂಥ ಕಾರಣ ತುಂಬ ಜನ ಮಕ್ಕಳು ಇಷ್ಟಪಡಲ್ಲ. ಬಟ್ ಹಾಗಾಗಿ ಈ ಒಂದು ಕಿವಿ ಫ್ರೂಟಲ್ಲಿ ನಾವು ಸ್ಮೂತಿ ಆ ಥರ ಏನಾದರೂ ಬೇರೆ ಥರ ಮಾಡಿ ಕೊಡಬೇಕಾಗತ್ತೆ. ಜ್ಯೂಸ್ ಥರ ಮಾಡಿ ಕೊಡೋದು, ಮಕ್ಕಳು ಏನನ್ನು ಇಷ್ಟಪಡ್ತಾರೆ ಆ ಥರ ಮಾಡಿ ಕೊಡಬೇಕಾಗತ್ತೆ. ನಾನು ಈ ಒಂದು ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ನಾನು ಬೆಲ್ಲವನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೆ ಸಿರಿಗೆ. Because ಚಿಕ್ಕ ಮಕ್ಕಳು ಸ್ವೀಟ್ ಇಲ್ಲ ಅಂತ ಹೇಳಿ ತಿನ್ನೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿದ್ರೆ ತಿಂತಾರೆ ಅಂದ್ಬಿಟ್ಟು ನಾನು ಬೆಲ್ಲ ಆ್ಯಡ್ ಮಾಡಿ ಕೊಡ್ತಾ ಇದ್ದೆ. ವಾರಕ್ಕೆ 2-3 ಬಾರಿ ಆದರೂ ಈ ಒಂದು ಹಣ್ಣನ್ನು ಕೊಡಿ. Thank you so much for watching my video.